ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಯುವ ಸಾಹೇಬ್ರೆ ಹಾಗೂ ವಿವಿಧ ಇತರೆ ಮಾಡ್ತೀವಿ, ಗುರುಭವನದಲ್ಲಿ ಮಾಡ್ತೀವಿ. ಆದ್ರೆ ಎಲ್ಲರಿಗೂ ಆಹ್ವಾನ ಮಾಡೋದು ಫಸ್ಟ್ ಇದು ಮಾಡ್ರಿ. ಆಮೇಲೆ ಬಂದಿರತಕ್ಕಂತ ನಗರಸಭೆ ಕೌನ್ಸಿಲರ್ ಇರ್ಬೋದು, ಸಮಾಜದಾಗ ಸಮಾಜ ಅಧ್ಯಕ್ಷರು ಇರ್ಬೋದು, ಅವ್ರನ್ನ ಕರೆದು ಒಂದು ಸನ್ಮಾನವನ್ನು ಮಾಡೋದನ್ನು ಒಂದು ಇದು ಮಾಡ್ರಿ. ಅದೇ ರೀತಿಯಾಗಿ ಈಗ ಪ್ರತಿ ಸಾರಿ ಮಾಡ್ದಂಗೆ ಈ ಸಾರಿ ಮಾಡೋದು ಬೇಡ. ನಿಮ್ಗೆ ಹಲವಾರು ಸಾಂಸ್ಕೃತಿಕ ಇಲಾಖೆಯಿಂದ ಪ್ರತಿಯೊಂದು ಸರ್ಕಾರದಿಂದ ಹ್ಮ್, ಸಾಕಷ್ಟು ಅನುದಾನ ಬರುತ್ತೆ ಇದಕ್ಕೆ. ನೀವು ಒಂದು ಒಳ್ಳೆ ವಿಜೃಂಭಣೆಯಿಂದ ಮಾಡಿದ್ರೆ ಒಳ್ಳೇದು. ಇದನ್ನ ಮೆರವಣಿಗೆ ಮುಖಾಂತರ ಬಾಜೆ ಭಜಂತ್ರಿ ಕರೆಸಿ ಆ, ವಿಜೃಂಭಣೆಯಿಂದ ಮಾಡೋದು ಒಳ್ಳೇದು ಅನ್ನೋದು ನನ್ನ ಒಂದು ಸಲಹೆ. ಅದೇ ರೀತಿ ಪ್ರತಿಯೊಬ್ಬರು ಎಲ್ಲಾ ಅಧಿಕಾರಿಗಳು ಹಾಜರಿರ್ಬೇಕು. ಫಸ್ಟ್ ಈ ಒಂದು ಸಭೆಗೆ ರಾಷ್ಟ್ರೀಯ ಮತ್ತು ನಮ್ಮ ಪ್ರಪಂಚಕ್ಕೆ ಅಮ ಇದು ನೋಡಿ. ಆಮೇಲೆ ನಮ್ಮ ಒಂದು ಸಮಾಜದಲ್ಲಿ ಗಣ್ಯರಿಗೆ ಕರೆಸಿ ಮಾತಾಡೋ ವ್ಯವಸ್ಥೆ ಮಾತಾಡಿಸಿ ಒಂದು ಇದು ಮಾಡ್ರಿ ಅಂತ.
ಎಸ್ ಟಿ ಉಳಿದಂಥವು ನೂರ ಒಂದು ಜಾತಿಗಳು ಎಸ್ ಸಿ ಆಗಿದೆ. ಇಲ್ಲಿ ಏನಾಗ್ಬಿಡುತ್ತೆ, ಎಲ್ಲ ಸೇರಿ ನೂರ ಐವತ್ತೆರಡು ಜಾತಿ ಅಂದ್ರೆ ಅದು ಒಂದು ಗ್ರೂಪ್ ದೊಡ್ಡ ಮಟ್ಟಕ್ಕೆ ಆಗ್ಬೇಕಾಗುತ್ತೆ. ಈಗ ಬೆರಳೆಣಿಕೆ ಅಷ್ಟೇ ಒಂದು ನಲ್ವತ್ತು ಜನ ಐವತ್ತು ಜನ ಇರ್ಬೋದು, ತಪ್ಪಾಗಿರ್ತವೆ ಸಾಧ್ಯ ಇಲ್ಲ ಅಂತ ಹೇಳಿ. ಅಷ್ಟು ನೂರ ಐವತ್ತೆರಡು ಜಾತಿನೂ ಕೂಡ ಒಂದು ಇದನ್ನ ಗ್ರೂಪ್ ಮಾಡಿದ್ರೆ ಅದು ಒಂದು ಒಳ್ಳೇದಾಗುತ್ತೆ. ಅದ್ರ ಜೊತೆಗೆ ಈಗೇನು ವಾಲ್ಮೀಕಿ ಜಯಂತಿ ಮಾಡ್ತಿರೋದು ಒಂದು ವಿಶೇಷವಾಗಿ ನಿರ್ಮಿತವಾಗಿ ಒಂದು ಕಾರ್ಯಕ್ರಮ ಆಗ್ಬೇಕಿತ್ತು. ಹಾಗಾಗಿ ಈ ಕಾರ್ಯಕ್ರಮನ ಗುರುಭವನದಲ್ಲಿ ಮಾಡೋಕ್ಕಿಂತ ಒಂದು ಯಾವ್ದಾದ್ರು ಒಂದು ಕಾಲೇಜು ತಗೊಳೋದು ಅನುಮ. ಯಾಕೆಂದ್ರೆ ಡಿಗ್ರಿ ಸ್ಟೂಡೆಂಟ್ಗಳಿಂದ ಇರ್ಬೋದು, ಪಿ ಯು ಸಿ ಸ್ಟೂಡೆಂಟ್ಗಳು ಇರ್ಬೋದು, ಅವ್ರಿಗೆ ಕೂಡ ಪರಿಚಯ ಮಾಡಿಸಿದಂಗೆ ಈಗ ನಮ್ಮ ಸಮಾಜದಾಗಿರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ವಾಲ್ಮೀಕಿ ಏನು ಅನ್ನೋದು. ಅದ್ರ ಜೊತೆ ಕಾಲೇಜ್ಗಳಾಗ ಮಾಡೋದು ಒಂದು ಸೂಕ್ತ ಅನ್ನೋದು ನಂದು ಒಂದು ಸಲಹೆ. ಅದ್ರ ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಲ್ಲಲ್ಲ ಪದೇ ಪದೇ ಅದನ್ನೇ ಹೇಳ್ತಾರೆ. ಈಗ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿಬಿಟ್ರೆ ಅದು ಒಂದು ಹಾಕಿಬಿಡಿ ಸರ್. ಯಾಕೆಂದ್ರೆ ಪದೇ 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 ಆಗ್ತಿದ್ರೆ ಈಗ ಯಾಕಂದ್ರೆ ಜವಾಬ್ದಾರಿ ನೀವು ಅದಕ್ಕೆ ಸಮಾಜ ಇಲಾಖೆಯವರು ನೀವು ಅದನ್ನ ಉಸ್ತುವಾರಿ ತಗೋಣ ಅಂತಾರೆ. ಬಟ್ ನೀವು ಬರ್ತೀರಿ, ಮಾಡ್ತೀರಾ, ಹೋಗ್ತೀರಾ, ಅದ್ರದ್ದೇನು ಸಮಸ್ಯೆ ಇಲ್ಲ. ಬಟ್ ಹಿಂದುಳಿದಂತ ಅಧಿಕಾರಿಗಳಿಗೆ ಈಗ ಅದು ಇದೆ, ಪ್ರತಿ ಸಾರಿನೂ ಇದಾಗುತ್ತೆ ಅಂತ ಒಂದು ಗೊಂದಲ ಆಗ್ತಿದೆ. ಈಗ ಇಂಜಿನಿಯರ್ ಮತ್ತೆ ಪಿ ಡಬ್ಲ್ಯೂ ಇಲಾಖೆ ಯಾವ ಬಂದಿಲ್ಲ, ಆ ಪಕ್ಕದಲ್ಲಿ ಒಂದು ಮೂರ್ ನಾಲ್ಕು ಇಲಾಖೆ ಯಾವ ಬಂದಿಲ್ಲ. ಇನ್ನು ಅದು ಹೊರತುಪಡಿಸಾಗಿ ಬಹಳ ಬರೋಂಥವು ಕೂಡ ಅದಾವು, ಅವು ಕೂಡ ಯಾವ ಆಗಿಲ್ಲ. ಪಾಪ ನೀವು ಒಬ್ಬರೇ ತಲೆ ಬಿಸಿ ಹಾಕೋಕ್ಕಿಂತ ಸ್ವಲ್ಪ ಎಲ್ಲರನ್ನು ಅಧಿಕಾರಿಗಳಿಗೆ ಕಾರಣ ಕೇಳಿ ಒಂದು ಮಾನ್ಯ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಇವತ್ತು ಯಾರ್ದು ಅಧ್ಯಕ್ಷತೆ ಇದೆ ಅವ್ರದ್ದು ಒಂದು ಮಾಡಿ ಕಾರಣ ಕೇಳಿ ನೋಟಿಸ್ ಹೊರಡಿಸಿ, ಸಮಸ್ಯೆ ಏನಿಲ್ಲ. ಹಾಗಾಗಿ ಈ ಕಾರ್ಯಕ್ರಮವನ್ನ ಅತಿ ಹೆಚ್ಚಾಗಿ ಮಾಡ್ಬೇಕನ್ನೋದು ಎಲ್ಲರದು ಒಂದು ಇದೆ. ಸಮಾಜದ ಎಲ್ಲರಿಗೆ ಎಲ್ಲರೂ ಹೇಳಿದ್ರು ಎಲ್ಲರಿಗೂ ಮಾಡಕ್ಕಾಗಲ್ಲ ಅಂತ ಹೇಳಿ ತಗೋಬೇಕಾಗುತ್ತೆ. ಯಾಕಂದ್ರೆ ಸಮಾಜದಲ್ಲಿ ಒಂದು ಇಪ್ಪತ್ತು ಜನ ಆಗ್ತಾರೆ, ಮೂವತ್ತು ಜನ ಆಗ್ತಾರೆ, ನಲ್ವತ್ತು ಜನ ಆಗ್ತಾರೆ. ಒಂದು ಗ್ರೂಪ್ ಮಾಡಿಬಿಟ್ರೆ ಗ್ರೂಪ್ ಒಳಗೆ ಅದನ್ನ ಹಾಕಿದ್ರೆ ಸಡನ್ಲಿ ಎಲ್ಲರ ಕಡೆಗೆ ಸ್ಪ್ರೆಡ್ ಆಗುತ್ತೆ ಅದು. ಹಾಗಾಗಿ ಗ್ರೂಪ್ ಅಲ್ಲಿ ನೂರ ಐವತ್ತೆರಡು ಜಾತಿಗಳು ಕೂಡ ಯಾರು ಇಲ್ಲ. ಅದು ನಾವು ಯಾಕಂದ್ರೆ ಅದು ಇದ್ದದ್ದು ಹೇಳ್ಬೇಕಾಗಿತ್ತು ವಾಸ್ತವ ಅಂದ್ರೆ. ಅದನ್ನೆಲ್ಲ ಈಗ ಮತ್ತೆ ಕೂಡ ಅದನ್ನೇ ಗ್ರೂಪ್ ಆ್ಯಡ್ ಮಾಡಿ ಸೇರಿಸುವಂತ ಕೆಲಸ.
ಬರುವಂತ ಕೆಲಸ ಮಾಡ್ಬೇಕಂತ ಹಿಂದೆನೆ ಹೇಳಿದ್ವಿ. ಆದ್ರೂ ಕೂಡ ಅದು ಇನ್ನೂ ಮುಂದುವರೆದಿಲ್ಲ. ಹಾಗಾಗಿ ಇನ್ನು ಮುಂದೆ ಇದು ಕಠಿಣವಾದ ರೀತಿ ತಾವು ಅದನ್ನು ಪರಿಗಣಿಸಿ ಅದಕ್ಕೆ ಸರಿ ಸರಿಯಾದ ರೀತಿ ಕ್ರಮ ತಗೊಂಡ್ರೆ ಮುಂದಿನ ದಿನದಲ್ಲಿ ನಮ್ದೊಂದೇ ಮೀಟಿಂಗ್ ಅಲ್ಲ, ಯಾವುದೇ ಸಭೆ ಕರೆದ್ರು ಅದಕ್ಕೆಲ್ಲರೂ ಭಾಗವಹಿಸುವಂತ ಕೆಲಸ ತಾವು ಮಾಡ್ಬೇಕಂತಂದೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಸಮಾಜದ ಪರವಾಗಿ ನಿಮಗೆ ಮನವಿ ಮಾಡ್ಕೊತೇನೆ. ಇದೇ ತರ ಪದೇ ಪದೇ ಎಚ್ಚರ ಬೇಡ. ಅದೇ ರೀತಿಯಾಗಿ ಈ ಒಂದು ಜಯಂತಿ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ಯಾರಿಗೂ ಕೂಡ ಫೋನ್ ಮಾಡಿಲ್ಲ. ಪ್ರತಿ ಸಲ ಅವಾಗ ಇದೊಂದೇ ಅಲ್ಲ, ಯಾವುದೇ ಎಲ್ಲಾ ಮುಖಂಡರಿಗೂ ಕೂಡ ಲೆಟರ್ ಬರ್ತಿದ್ರು ಅವಾಗೆಲ್ಲ ಪ್ರತಿಯೊಬ್ಬರು, ಯಾವುದೇ ಯಾವುದೇ ಅವ್ರದ್ದು ಇವ್ರು ಅಂತಲ್ಲ, ಪ್ರತಿಯೊಂದು ಕನ್ನಡ ಪರ ಸಂಘಟನೆಗಳಿಗೂ ಎಲ್ಲಾ ಸಮಾಜ ಸಂಘಟನೆಗಳಿಗೆ ಪ್ರತಿಯೊಂದು ಕಚೇರಿಗೆ ಲೆಟರ್ ಬರ್ತಿದ್ರು. ಈಗ ಯಾವುದು ಕೂಡ ಯಾರಿಗೆ ಲೆಟರ್ ಬರ್ತಾ ಇಲ್ಲ. ಯಾಕೆ ಹೇಳ್ಬೇಕು, ನನಗೆ ಯಾರು ಫೋನ್ ಮಾಡಿಲ್ಲ ಹೇಳ್ಬೇಕಂತ, ನನಗೆ ಫೋನ್ ಮಾಡಿಲ್ಲ. ಹಂಗಂತ ಅವರಿಂದ ಗಣೆ ತಗೊಳಕ್ ಬೇಡ, ಈ ತರ ಆಗ್ಬಾರ್ದು. ಆಕ್ಚುಲಿ ಇಲ್ಲಿ ನಮ್ಮ ಸಮಾಜ ಮೂವರದಾವೆ. ಒಂದು ಮಹಿಳೆ ಅಂತ ಒಂದು ಸಂಘಟನೆ ಇದೆ, ಒಂದು ಆ, ವಾಲ್ಮೀಕಿ ಟ್ರಸ್ಟ್ ಅಂತ ಒಂದಿದೆ, ವಾಲ್ಮೀಕಿ ಸಂಘ ಅಂತ ಒಂದಿದೆ, ಹಲವಾರು ಒಂದು ಐದಾರು ಜನ ಮುಖಂಡರಿರ್ತಾರೆ. ಅವು ಮೂರಕ್ಕೂ ಕೂಡ ಹೇಳಂತ ಕೆಲಸ ಆಗಿಲ್ಲ. ಯಾರು ಕೇಳ್ರಿ ಬೇಕಾದ್ರೆ, ಯಾರು ಹೇಳಿದಾರೆ ಅಂತ ಹೇಳಿ ಪ್ರೂಫ್ ಮಾಡಿ ಬೇಕಾದ್ರೆ. ನಮಗೆ ಯಾರು ಫೋನ್ ಮಾಡಿದ್ದೀರಾ ಮಾಡಿದ್ದೀರಾ ಕೇಳಿ.
ಏನಪ್ಪ ಮಂಜು, ಯಾರಿಗೆ ಮಾಡಿದ್ರಪ್ಪ? ಗ್ರೂಪ್ ಫೋನ್ ಯಾರಿಗೆ ಮಾಡಿದ್ರಿ?
ಯಾರು ಗ್ರೂಪ್ ಕೊಡ್ತಾರೆ? ಐದು ಜನ ಹತ್ತು ಜನ ಫೋನ್ ಮಾಡಲ್ಲ ಅಂತ ಮತ್ತೆ ಹೆಂಗ್ ಮತ್ತೆ?
ಗ್ರೂಪ್ ಅಂದ್ರೆ
ಹಾಗಾಗಿ ನಾವು ತಿಳಿಸಿಲ್ಲ. ತಾಲೂಕು ಅಧ್ಯಕ್ಷ ಅಂತ ಒಬ್ರು ಅದಾರ, ಅವ್ರ ಗಮನಕ್ಕಿಲ್ಲ. ಯಾರು ಹೇಳಿದ್ರು?
ಗ್ರೂಪ್ ಅಂದ್ರೆ ಯಾವ ಗ್ರೂಪ್ ಮಂಜು, ಯಾವ ಗ್ರೂಪ್ನ ಹೇಳ್ತೀನಿ?
ಇರೋದೇ ನಾಲ್ಕೈದು ಸಂ- ಸಂಘಟನೆ ಇರೋದು. ಸಿಟಿಯಲ್ಲಿ ಒಂದು ಮೂರು ಅದಾವು, ಗ್ರಾಮಾಂತರದಲ್ಲಿ ಒಂದಿದೆ. ಅವು ಮೂರ್ನಾಲ್ಕು ಜನಕ್ಕೆ ಒಂದು ಲೆಟರ್ ಕಳ್ಸಲ್ಲ ಅಂತ ಯಾವ ಮಠ ಕೊಡ, ಅದು ರಾಜ್ಯದ ಮಠ, ಮಠ ರಾಜ್ಯದ್ದು.
ಅಲ್ಲ, ಮಠ ಕೊಟ್ಟು ಬಂತ?
ಮಠ ಕೊಡ್ರಿ ಅಂದ್ರೆ ಅದು ಹರಿಹರ ಸೀಮಿತ ಅಲ್ಲ. ಮಠಕ್ಕೆ ಇರೋದು ರಾಜ್ಯದಿಂದ ಬರ್ತದೆ ಲೆಟರ್, ಅದು ಸೀಮಿತ. ಹರಿಹರ ತಾಲೂಕಿನಾಗ ಇರೋದಂತ ಹರಿಹರದಿಂದ ಹರಿಹರದಲ್ಲಿ ಏನ್ ಸಂಘಟನೆಗಳು ಅವ್ರಿಗೆ, ಬರೀ ನಮ್ಮ ಸಂಘಟನೆ ಅಲ್ರಿ, ಬೇರೆ ಸಂಘಟನೆಗಳಿಗೂ ಲೆಟರ್ ಕೊಡ್ಬೇಕು ಇದಕ್ಕ.
ಸರಿ,
ಇದು ಒಬ್ಬರಿಗೆ ಸೀಮಿತ ಅಲ್ಲ, ವಾಲ್ಮೀಕಿ ಅನ್ನೋರು ಇಡೀ ಎಲ್ಲರಿಗೂ ಸೀಮಿತ. ಹಾಗಾಗಿ ಎಲ್ಲರಿಗೂ ಲೆಟರ್ ಕೊಟ್ಟರೆ ಅವ್ರವ್ರ ಅಭಿಪ್ರಾಯ ಹಂಚ್ಕೊಂತಾರೆ. ದಯವಿಟ್ಟು ಇದನ್ನ ಮುಂದೆ ಆಗದ ರೀತಿ ಇದನ್ನ ಕಠಿಣವಾಗಿ ನಾವು ಮಾತ್ರ ಇದೊಂದೇ ಸಲ ವಾರ್ನಿಂಗ್ ಕೊಡೋದು.
ಹೇಳಿ.
ನೆಕ್ಸ್ಟ್ ಹಿಂಗ ಅಂತಂದ್ರೆ ಯಾರು ಕೂಡ ನಾವು ಹೊರಗಡೆ ಬಹಿಷ್ಕಾರ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವು ಕೂಡ ಹೇಳಂತಾರೆ, ನಾವೇ ಸುಮ್ಮನಿದ್ರೆ ಏನಂತಂದ್ರೆ ನಮಗೆ ಗೆಲುವು.
ಇಲ್ಲ, ಹೇಳಿ ಹೇಳಿ.
ಹಾಗಾಗಿ ದಯವಿಟ್ಟು ಅದನ್ನು ಇದು ಮಾಡಿ. ಅದಲ್ಲದೆ ಈ ಒಂದು ಆಚರಣೆಯನ್ನ ತಾವ್ ಹೇಳಿದ್ರಿ, ಸರ್ಕಾರದಿಂದ ಈಗ ಒಂದು ಏನೋ ಕಾಲೇಜಿನಲ್ಲಿ ಬೇರೆ ಮಾಡ್ಲಿಕ್ಕೆ ಅಂತ ಆದೇಶ ಬಂದಿದೆ ಅಂತೆ, ಅದು ನಮಗೆ ಒಳ್ಳೆ ಸಂತೋಷದ ವಿಷಯ. ಹಾಗಾಗಿ ತಾವು ಅರ್ಥಪೂರ್ವಕವಾಗಿ ಹೋದ್ಸರಿ ಕೂಡ ಒಳ್ಳೆ ಉಪನ್ಯಾಸ ಮಾಡಿದ್ರು, ಆ ತರ ಒಳ್ಳೆ ಉಪನ್ಯಾಸ ಮಾಡೋ ಕರೆಸ್ರಿ. ಆಮೇಲೆ ಅದಲ್ಲದೆ ಈಗ ನಮ್ಮ ಸಮಾಜದ ಮುಖಂಡರು ನಮ್ಮ ಹರಿಹರದಲ್ಲಿ ಎರಡು ಜನ ಈಗ ಆಲ್ರೆಡಿ ನಮ್ಮ ನಗರಸಭೆ ಅಧ್ಯಕ್ಷರು ಕೂಡ ನಮ್ಮವರೇ ಇದ್ದಾರೆ. ಅವ್ರನ್ನಾದ್ರೂ ಮೀಟಿಂಗ್ ಕರೆದಿದ್ದೀರಾ? ಅಲ್ಲ, ಮತ್ತೆ ಈ ಸಮಾಜ ಮುಖಂಡ ಅದು ಹಾಗಾಗಿ
ಅದು ಕಾರ್ಯಕ್ರಮ ಕರೀತಾರೆ, ಕಾರ್ಯಕ್ರಮ.
ಕಾರ್ಯಕ್ರಮ ಮಾಡಿ ಸರ್.
ಎರಡೇ ಜನ ನಮ್ಮಲ್ಲಿ ನಗರಸಭೆ ಸದಸ್ಯರಿದ್ದಾರೆ, ಕೆಲವು ಮುಖಂಡರಿದ್ದಾರೆ. ಅವ್ರಿಗೆ ಪ್ರತ್ಯೇಕವಾಗಿ ಅವ್ರಿಗೆ ನೀವು ಗಮನ ಕೊಟ್ರೆ ಅವರೆಲ್ಲರಿಗೂ ಕೂಡ ಹೇಳುವಂತ ಕೆಲಸ ಮಾಡ್ತಾರೆ.
ಸರಿ, ಮಾಡಿ.
ಹಾಗಾಗಿ ಹೋದ್ಸರಿ ಕೆಲವು ಸಭೆಗೆ ವೇದಿಕೆ ಮೇಲೆ ಗೊಂದಲ ಒಂದು ಹಾಗೆ ಆಗ್ಲಿಲ್ಲ, ಅದು ಆಗ್ಬಾರ್ದು. ಈಗಲೇ ಕೂಡ ಯಾರು ಕರ್ಸ್ಬೇಕು? ಈಗ ಕೇವಲ ನಾಲ್ಕೈದು ಜನ, ನಮ್ಮನ್ನೇನ್ ಕರಿಬೇಡ್ರಿ ಯಾರನ್ನು. ಇರೋದೇ ಮೂರು ಸಂಘಟನೆ ಇದ್ದಾರೆ, ಅವ್ರು ಮೂವರು ಅಧ್ಯಕ್ಷರುಗಳು, ಇರೋದೇ ಎರಡು ಜನ ನಗರಸಭೆ ಸದಸ್ಯರು ಯಾರ್ತಾರೆ, ಅವ್ರು ಗೌರವ ಕೊಡುವಂತ ಕೆಲಸ ಆಗ್ಬೇಕು. ಈ ಬೇರೆ ಕೊಡಕ್ಕಾಗಲ್ಲ. ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮನ್ನೇ ಗೌರವಕ್ಕಾಗಿ ಇಲ್ಲ ಅಂದ್ರೆ ಹಾಗಾಗಿ ದಯವಿಟ್ಟು ಇದನ್ನ ಹಾಕ್ಬಾರ್ದು.
ಖಂಡಿತ ಖಂಡಿತ
ಇದನ್ನ ನಾಲ್ಕು ಜನ ಮುಖಂಡರು ಗಮನ ತಗೊಂಡು ಯಾರು ಇದು ಮಾಡ್ಬೇಕಂತ ಮಾಡ್ರಿ. ಎಲ್ಲರೂ ಒಂದೇ ಹಿಂದೆ ದುಡಿದಿರ್ತಾರೆ ಯಜಮಾನ್ರು, ಅವ್ರಿಗೆ ಗೌರವ ಕೊಡ್ಬೇಕು.
ಆಗ್ತದೆ. ಈಗ ಎಲ್ಲರೂ ಹಿರಿಯರು ಹೇಳಿದ್ರು ಎರಡು ಕೈ ಚಪ್ಪಳಿ ಕರೆಕ್ಟ್, ಎರಡು ಕೈ ಸೇರಿ ಚಪ್ಪಳಿ ಮಾಡೋಣ. ಹಾಗಾಗಿ ಅದಕ್ಕೆ ನಾವು ಬದ್ಧರಿದ್ದೀವಿ. ಅದಕ್ಕೆ ಮತ್ತೆ ಮುಂದೆ ಮಂಜಣ್ಣರ ಪರಿಚಯ ಇದ್ದಾರೆ ನಮಗೆ, ಬಹಳ ವರ್ಷದ ಪರಿಚಯ ಇದ್ದಾರೆ. ನಾವು ಮೀಟಿಂಗ್ ಮಾಡ್ಕೊಳ್ತೀವಿ ಇನ್ನು ಏನ್ ಚೆನ್ನಾಗಿ ಮಾಡಬಹುದು ಅಂತ. ಈಗ ಕಲಾಮೇಳ ತರಿಸ್ಬೇಕಂತ ನಮ್ಮ ಮೂರ್ತಿಯವರು ಹೇಳಿದ್ರು, ಅದಕ್ಕೆ ಅದರದೇ ಆದ ಕ್ರೈಟೀರಿಯಾ ಇದೆ. ಈಗ ನಾವು ಯಾವ್ದನ್ನು ಹೊರಗೆ ಬಿಟ್ಟು ಮಾಡ್ಲಿಕ್ಕೆ ಆಗಲ್ಲ. ಆಮೇಲೆ ಸನ್ಮಾನ ಮಾಡೋದ್ ಬಗ್ಗೆ ಅಂತ ವಿಚಾರ ಹೇಳಿದ್ರಿ, ಅದನ್ನೆಲ್ಲದನ್ನು ಕೂಡ ನಾನು ಸೋಮವಾರ ಡಿಸ್ಟ್ರಿಕ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನಮ್ಮ ಸ್ಟೇಟ್ ರೂಲ್ಸ್ ಏನಿದೆ, ಸ್ಟೇಟ್ ಏನ್ ಹೇಳಿದೆ ಅಂತ ತಿಳ್ಕೊಂಬಂದ್ಬಿಟ್ಟು ನಾನು ನಿಮಗೆ ಪರ್ಸನಲ್ ಬಂದು ಕಾಂಟ್ಯಾಕ್ಟ್ ಮಾಡ್ತೀನಿ. ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಆದಷ್ಟು ಮಟ್ಟಿಗೆ the best ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹಿಂದೆ ಏನಾಗಿರ್ತಕ್ಕಂಥ ಲೋಪದೋಷಗಳು ನಿಮ್ಮ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾರು ವೇದಿಕೆ ಮೇಲೆ ಕೂರ್ಬೇಕನ್ನೋದು ಪಟ್ಟಿ ನೀವೇ ಕೊಟ್ಬಿಡಿ. ಅಲ್ಲಿ ನೀವು ನೀವು ಬರ್ರಿ ನಾವು ಬರ್ರಿ ಅಂತ ನಮಗೆ ಅಲ್ಲಿ ಗೊಂದಲ ಆಗೋದ್ ಬೇಡ. ಈಗ ಇಂತರ ಸರ್ ನಮ್ಮ ಸಮಾಜದಿಂದ ಇಂತರ ವೇದಿಕೆ ಮೇಲೆ ಇರ್ಬೇಕು ಸರ್, ಇಂತರಿಗೆ ಸಾಧ್ಯ ಆದ್ರೆ ಸನ್ಮಾನ ಮಾಡ್ಬೇಕು ಸರ್ ಅನ್ನೋ ಲಿಸ್ಟ್ ಕೊಟ್ರೆ ನಾವು ನಮ್ಮ ಇತಿಮಿತಿಯಲ್ಲಿ ಮಾಡೋ ಪ್ರಯತ್ನವನ್ನು ಖಂಡಿತ ಮಾಡ್ತೀವಿ. ಆಮೇಲೆ ಇನ್ನು ಏನು ಮಕ್ಕಳದ್ದು ಹೇಳಿದ್ರಿ, ನಮ್ಮ ಮೇಡಮ್ ಅವ್ರು ಹೇಳಿದ್ರು ಮಕ್ಕಳು ಯೂನಿಫಾರ್ಮ್ ಹಾಕೊಂಡು ಬರ್ಬೇಕು ಅಂತ ಹೇಳಿದ್ರಿ. ಬಟ್ ರಜೆ ಇದೆ, ಈಗ ಇಪ್ಪತ್ತನೇ ತಾರೀಕಿನ ತನಕ ಎಲ್ಲ ಸ್ಕೂಲ್ಗಳು ರಜೆ ಇದೆ, ಮಕ್ಕಳುಗಳು ಅವೈಲಬಿಲಿಟಿ ನಮಗೆ ಸಿಗೋದು ಡೌಟ್ ಇದೆ ಮೇಡಮ್. ಆಗ ಅದ್ರ ಬಗ್ಗೆ ಕೂಡ ಬಿ ಒ ಹತ್ರ ಮಾತಾಡ್ತೀವಿ. ಅಟ್ಲೀಸ್ಟ್ ಹರಿಹರದಲ್ಲಿ ಇರ್ತಕ್ಕಂಥ ಶಾಲೆಗಳು ಮಕ್ಕಳನ್ನ ಕರ್ಸ್ಲಿಕ್ಕೆ ಸಾಧ್ಯ ಇದೆ ಅಂತ ನಾವು ಬಿ ಒ ಸರ್ ಹತ್ರ ಮಾತಾಡ್ತೀವಿ. ಮಾತಾಡ್ಬಿಟ್ಟು ಅದನ್ನು ಕೂಡ ಸೇರ್ಸೋ ಪ್ರಯತ್ನವನ್ನು ಮಾಡೋಣ ಮೇಡಮ್. ಜೊತೆಗೆ ನೀವು ಒಂದು ಮಾತು ಹೇಳಿದ್ರಿ, ಎಲ್ಲ ನಮ್ಮ ಇಪ್ಪತ್ಮೂರು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಎಲ್ಲಾ ಸಮುದಾಯದ ಇದ್ದಾರೆ ಅಂತ ಹೇಳಿದ್ರೆ ಒಂದೊಂದು ಗ್ರಾಮ ಪಂಚಾಯತಿಯಿಂದ ಐದು ಜನ ಬಂದ್ರು ಸಾಕು ನಮ್ಗೆ, ಕೇವಲ ಐದು ಜನ, ಐದು ಜನ ಬಂದ್ರು ಸಾಕು ನಮ್ಗೆ, ಅಲ್ಲೇ ನಮಗೆ ಸಂಖ್ಯೆ ಸಿಗ್ತದೆ. ಯಾಕಂತ ಹೇಳಿದ್ರೆ ಮೆರವಣಿಗೆ ಹೋದ ವರ್ಷ ಮಾಡಿಲ್ಲ, ಗೊತ್ತಿದೆ ನಿಮಗೆ, ಮೆರವಣಿಗೆ ಮಾಡಿಲ್ಲ ಹೋದ ವರ್ಷ,
ಹೋದ ವರ್ಷ ಮಾಡಿಲ್ಲ, ಆಚೆ ವರ್ಷನೂ ಮಾಡಿಲ್ಲ.
ಒಟ್ಟು ಮಾಡಿಲ್ಲ, ಮೆರವಣಿಗೆ ಮಾಡಿಲ್ಲ.
ಒಟ್ಟ ಮಾಡಿಲ್ಲ ಸರ್.
ಅದು ಯಾಕೆ ಮಾಡಿಲ್ಲ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದ್ರೆ ನನಗೆ ನಾನು ಕೇಳಿ ಹೇಳ್ಬೇಕಾಗ್ತದೆ, ಅದನ್ನ ಸಮಯದಲ್ಲಿ ಒಂದೇ ಸರಿಗೆ ಹೇಳೋದು ತಪ್ಪಾಗ್ತದೆ. ಬಟ್ ನೀವೇನ್ ಲೀಡರ್ಸ್ ಇದ್ದೀರಲ್ಲ ಅವ್ರಿಗೆ ನಾನು ಕಮ್ಯುನಿಕೇಟ್ ಮಾಡ್ತೀನಿ. ಮೆರವಣಿಗೆ ಮಾಡೋದು ನನಗೆ ಖುಷಿನೇ, ಯಾಕಂದ್ರೆ ಹರಿಹರೇಶ್ವರ ದೇವಸ್ಥಾನದ ಅಲ್ಲಿ ತನಕ ಮಾಡಿದ್ರೆ ಸ್ವಲ್ಪ ಜನಗಳಿಗೆ ರೀಚ್ ಆಗುತ್ತೆ, ಒಂದ್ ಕಾರ್ಯಕ್ರಮ ಏನ್ ಮಾಡ್ತಂದ್ರೆ ಗೊತ್ತಾಗುತ್ತೆ. ಆ ಮಾಡೋ ಪ್ರಯತ್ನವನ್ನ ಮಾಡೋಣ ಸರ್. ಬಟ್ ನೀವು ಏನು ಸಲಹೆಗಳು ಹೇಳಿದ್ರಲ್ಲ, ಅದ್ರಲ್ಲಿ ವಿಶೇಷವಾಗಿ ಮಾರುತಿ ಸರ್ ಹೇಳಿದ್ರು, ನಮ್ಮ ಸಮುದಾಯದಲ್ಲಿ ಯಾರು first P U C sorry second P U C tenth ಏನು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿದ್ದಾರೆ ಅವ್ರ ಲೀಸ್ಟ್ ಅನ್ನು ನಾವು ಇಲಾಖೆಯಿಂದ ತಗೊಳ್ತೀವಿ. ಆ ಲೀಸ್ಟ್ ಅನ್ನ ಸರ್ ನಿಮ್ಗೆ ಮೂರ್ನಾಲ್ಕು ದಿವಸ ಮುಂಚೆನೆ ಕೊಡ್ತೀವಿ ಸರ್, ತಲುಪಿಸ್ತೀವಿ. ಅವರಿಗೆ ನೀವು ಒಂದು ನೆನಪಿನ ಕಾಣಿಕೆ ಇರ್ಬೋದು ಅಥವಾ ಧನ ಸಹಾಯ ಇರ್ಬೋದು, ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಅಂತ ಹೇಳಿ ಕುತ್ಕೊಂಡು ಸ್ವಲ್ಪ ಮಾತಾಡೋಣ ಸರ್. ಅದನ್ನು ಮಾಡ್ಬಿಟ್ಟು ನಾವು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಾನು ಕೂಡ ಈ ಸಭೆ ತಿಳಿಸಕ್ಕೆ ಇಚ್ಛಿಸ್ತೇನೆ ಸರ್. ಮುಂದೆ.
ಸಭೆಯನ್ನ ಕರೆದಿದ್ವಿ. ಆ ಪ್ರಕಾರವಾಗಿ ಆ, ಈಗೇನು ತಾವೆಲ್ಲರೂ ನೀಡಿದ್ದೀರಲ್ಲ ಸಲಹೆಗಳು, ಅವು ಆ, ನಿಜಕ್ಕೂ ಸ್ವೀಕಾರಾರ್ಹವಾಗಿರ್ತಕ್ಕಂಥವುಗಳು. ಸೊ ಮೆರವಣಿಗೆ ಮಾಡ್ತಕ್ಕಂಥದ್ದು ಅದು ಕೂಡ ಒಂದು ಒಳ್ಳೆ ಆ, ಅಂಶ ಅಂತ ನಾನು ಭಾವಿಸ್ತೀನಿ. ಸೊ ನೀವು ಕೊಟ್ಟಿರ್ತಕ್ಕಂಥ ಎಲ್ಲಾ ಸಲಹೆಗಳನ್ನು ನಾವು ಸ್ವೀಕರಿಸ್ಬಿಟ್ಟು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ತಾಲೂಕು ಆಡಳಿತದ ವತಿಯಿಂದ ಮಾಡೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.